ಆರ್ಮಿಗೆ ಸೇರ್ಬೇಕಾದ್ರೆ ಜಾಯಿನ್ ಆಗೋದು ಯಾವ ರೀತಿ ಅಂತ ಅಂದರೆ, ಈಗ ಒಬ್ಬ ತುಂಬ ಆಸಕ್ತಿ ಇರ್ತದೆ ಆರ್ಮಿಗೆ ಸೇರಬೇಕು ಅಂತ, ಅದು ಇಂಜಿನಿಯರಿಂಗ್ ಮಾಡ್ತಾ ಇರ್ಬೋದು ಅಥವಾ ಯಾವುದೋ ಡಿಗ್ರಿ ಕಲಿತಾ ಇರ್ಬೋದು, ಯಾವ ರೀತಿ ಜಾಯಿನ್ ಆಗೋದು?
ನೋಡಿ, ಇದು ನಾನು ಅದನ್ನು ಎರಡು ವಿಧದಲ್ಲಿ ಹೇಳ್ಬೋದು. ಅಂದರೆ ನಮ್ಮ ಜನರಲ್ಲಿ ಹದಿನೆಂಟು ವರ್ಷ ಅಥವಾ ಅದಕ್ಕೆ ಮೇಲ್ಪಟ್ಟ ಯಂಗ್ ಯಂಗ್ಸ್ಟರ್ಸು, ಹತ್ತು ವರ್ಷದಿಂದ ಹದಿನೆಂಟು ವರ್ಷದ ಗ್ರೂಪು ಯುವ ಆ ಸೆಕ್ಷನ್ನವರು, ಅವರು ತಮ್ಮನ್ನು ತಾವು ತಯಾರು ಮಾಡಿ ಮಾಡಿಕೊಳ್ಬೇಕು. ಮುಖ್ಯವಾಗಿ ಬೇಕಾಗಿ ಬೇಕಾಗುವುದು ಅಂತ ಹೇಳಿದರೆ ಒಂದು ಡಿಸಿಪ್ಲಿನ್, ಎರಡನೇದು ಶಕ್ತಿ, ಲೀಡರ್ಶಿಪ್, ಮಾತಾಡುವ ಕ್ರಮ, ಮಾತು ಕಮ್ಯುನಿಕೇಟ್ ಮಾಡೋ ಕ್ರಮ, ಮತ್ತು ಲೀಡ್ ತನ್ನಲ್ಲಿ ಆಫೀಸಲ್ಲಿ ಕ್ವಾಲಿಟೀಸ್ ಅಂತ ಹೇಳ್ತಾರೆ, ಯಾವ ಥರ ನಿಲ್ಲೋದು, ಯಾವ ಥರ ಮಾತಾಡೋದು, ಯಾವ ಥರ ಪ್ರೆಸೆಂಟ್ ಮಾಡೋದು, ಯಾವ ಥರ ಲೀಡ್ ಮಾಡೋದು, ಈ ಈ ಕ್ವಾಲಿಟಿಗಳನ್ನು ಬೆಳೆಸಿಕೊಳ್ಬೇಕು. ಈಗ ಹದಿನೆಂಟು ವರ್ಷದವರಿಗೆ if they are already prepared it is fine, otherwise they should they can take actions to correct themself to fit in. First ನೋಡೋದು ಅವರು ಆಫೀಸಲ್ಲಿ ಕ್ವಾಲಿಟಿ ಉಂಟು ಅಂತೇಳಿ. ಈಗ ನಾವು ಮೊದಲು ನಾವು ಹೇಳೋದಾದರೆ ಆರ್ಮಿಗೆ ಸೇರೋದು ಅಂತ ಹೇಳಿದರೆ, ಅಥವಾ ಅದರಲ್ಲಿ ನಾನು ಆರ್ಮಿ ಅಂತ ಹೇಳುವಾಗ ಏರ್ಫೋರ್ಸು ನೇವಿ ಕೂಡ ಅದರಲ್ಲಿ ಬರ್ತದೆ. ಸೇರೋದು ಸೇರಲಿಕ್ಕೆ ಸೈನ್ಯಕ್ಕೆ ಸೇರಲಿಕ್ಕೆ ಅಲ್ಲಿ ಎರಡು ಕ್ಯಾಟಗರಿಯಲ್ಲಿ ಉಂಟು. ಒಂದು ಜವಾನ್ನಾಗಿ ಸೇರಿ ಪ್ರಮೋಷನಲ್ಲಿ ಹೋಗೋದು, ಇನ್ನೊಬ್ಬ ಡೈರೆಕ್ಟಾಗಿ ಆಫೀಸರಾಗಿ ಸೇರಿ ಪ್ರಮೋಷನಲ್ಲಿ ಹೋಗೋದು. ಈಗ ಲೆ ಕಮ chief of the army staff ಅಥವಾ ನೇವಲ್ ಸ್ಟಾಫ್ ಅಥವಾ ಏರ್ ಏರ್ ಸ್ಟಾಫ್ ಅದಾಗಲಿಕ್ಕೆ ಈ ಆಫೀಸರಾಗಿ ಸೇರಿದವನೇ ಹೋಗೋದಲ್ಲಿ ಬೇಕ ಬಾಕಿದವನಿಗೆ ಹೋಗಲಿಕ್ಕೆ ಆಗೋದಿಲ್ಲ. ಈಗ ಜವಾನಾಗಿ ಸೇರಿದವ ಅವನಿಗೆ ಅಲ್ಲಿ ಪ್ರಮೋಷನ್ ಆಗ್ತದೆ, ಒಬ್ಬ ನಾಯಕ ಅಂತ ಆಗ್ತದೆ, ಹವಲ್ದಾರ್ ಅಂತ ಆಗ್ತಾನೆ, ಸುಬೆ ನಾಯಿಬ್ ಸುಬೇದಾರ್ ಅಂತ ಆಗ್ತಾನೆ, ಸುಬೇದಾರ್ ಅಂತ ಆಗ್ತಾನೆ, ಸುಬೇದಾರ್ ಮೇಜರ್ ಆಗ್ತಾನೆ. ವೆರಿ ಸ್ಮಾಲ್ ಪರ್ಸೆಂಟೇಜ್ ಒಳ್ಳೆ ಕ್ವಾಲಿಟಿ ಇರೋ ಪರ್ಸ್ನಾಲಿಟಿ ಮತ್ತು ಆಫೀಸಲ್ಲಿ ಕ್ವಾಲಿಟಿ ಇರೋವರಿಗೆ ಒಂದು ಆರು ಏಳು ಸರ್ ವರ್ಷ ಸರ್ವೀಸ್ ಆಗುವಾಗ ಅವರು ಎಂಟ್ರಿ ಕೊಟ್ಟು ಆಫೀಸರ್ ಕೇಡರ್ಗೆ ಎಂಟ್ರಿ ಕೊಟ್ಟು ಸೇರಲಿಕ್ಕೆ ಚ ಆಗ್ತದೆ. ಅದರಲ್ಲಿ ಬರೀ ಕಡಿಮೆ, they may become up to major ಅವ್ರ ಕರ್ನಲ್ ಅಷ್ಟೇ, ಅಷ್ಟರಲ್ಲಿ ರಿಟೈರ್ ಆಗ್ತಾರೆ. ಇದಕ್ಕೆ ಬೇಕಾದ ಕ್ವಾಲಿಟೀಸನ್ನು ಡೆವಲಪ್ ಮಾಡಿಕೊಳ್ಬೇಕು.
ಓಕೆ, ಅಂದರೆ ಅವರು ಶಾಲಾ ದಿನಗಳಲ್ಲಿ, ಕಾಲೇಜ್ ದಿನಗಳಲ್ಲಿ ಇದಕ್ಕೆ ಬೇಕಾದ ಕ್ವಾಲಿಟೀಸನ್ನು
ಅಂದರೆ ಮಾಡಿಕೊಳ್ಳ ಯಾಕೆ ಅದಕ್ಕೆ ಏನು ಮಾಡುವುದು? ಆಟದಲ್ಲಿ ಆಟಗಳಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು. ಗ್ರೂಪ್ನಲ್ಲಿ ಆಡುವಾಗ ಒಂದು ಜಗಳ ಆಗ್ತದೆ, ಜಗಳ ಆಗಿ ಆಗುವಾಗ ಮತ್ತೆ ಹೊಂದಾಣಿಕೆ ಆಗ್ತದೆ, ಎರಡು ದಿವಸ ಜಗಳ ಆ ಕ್ವಾಲಿಟಿ ಡೆವಲಪ್ ಆಗ್ತದೆ. ಅಂದರೆ ಬೇರೆಯವರೊಟ್ಟಿಗೆ ನಾವು ನಮ್ಮ ಸೇರಿಸಿಕೊಂಡು ಹೇಗೆ ಕೆಲಸ ಮಾಡೋದು ಅಂತ ಹೇಳುವಾಗ ಅನುಭವ ಆಗ್ತದೆ, ಅದು ಮುಂದಕ್ಕೆ ಹೆಲ್ಪ್ ಆಗ್ತದೆ. ಅದೇ ರೀತಿ ಆಟಗಳನ್ನ ಆಡುವಾಗ ಸ್ಟೆಮಿನಾ ಡೆವಲಪ್ ಆಗ್ತದೆ, ಮತ್ತು ದಿನ ಓಡ್ಬೋದು, ಲಾಂಗ್ ವಾಕಿಂಗ್ ಹೋಗ್ಬೋದು. ದಿನದಲ್ಲಿ ಒಂದಿಷ್ಟು ಟೈಮ್ ಇಟ್ಟುಕೊಳ್ಬೇಕು ನಾವು ನಮ್ಮ ಪರ್ಸನಾಲಿಟಿ ಡೆವಲಪ್ಮೆಂಟಿಗೆ ಅಂತೇಳಿ.
ಕರೆಕ್ಟ್.
ಪರ್ಸನಾಲಿಟಿ ಎಲ್ಲ ಬಂತು ಇದರಲ್ಲಿ, ನಿಮ್ಮ ಸ್ಟ್ಯಾಮಿನ ಇರ್ಬೋದು, ಹೆಲ್ತ್ ಇರ್ಬೋದು, ಯಾವುದು ಕೂಡ ಎಲ್ಲವೂ ಕೂಡ. ಅದನ್ನು ಮೇಂಟೈನ್ ಮಾಡಿ ಒಂದು half an hour one hour ಇಟ್ಟುಕೊಳ್ಬೇಕು. Studies ಮತ್ತೆ ಮಾಡಿಕೊಳ್ಬೋದು. ಈಗ ನಾವು ಹೇಳ್ತಾರೆ, ನಾವು ತನ್ನ ತಾಯಂದಿರು ಹೇಳ್ತಾರೆ, ಅದು ನೀನು ನೀ ಶಾಲೆಯಿಂದ ಬರ್ತಾನೆ ಅಂತ ಇಟ್ಕೊಳ್ಳಿ, ನಿಮ್ಮ ಪುಸ್ತಕ ಅಲ್ಲಿ ಬ್ಯಾಗ್ ಇಡು, ಬಂದು ತಿಂಡಿ ತಿನ್ನು, ಮತ್ತು ನೀನು ಓದಬೇಕು ಅಥವಾ ಟ್ಯೂಷನ್ಗೆ ಹೋಗಬೇಕು ಅಂತೇಳಿ ದುಡ್ಡು ತಳ್ಳಿ ಬಿಡ್ತಾರೆ. ಹಾಗಲ್ಲ, ತಾಯಂದಿರು ಮಕ್ಕಳಿಗೆ ಸ್ವಲ್ಪ ಆಡಲಿಕ್ಕೆ, ಬೇರೆಯವರೊಟ್ಟಿಗೆ ಮೀನ್ಸ್ ಮಾತಾಡಲಿಕ್ಕೆ ಪ್ರೋತ್ಸಾಹಿಸಬೇಕು. ಮನೆಗೆ ಯಾರು ಗೆಸ್ಟ್ ಬಂದರೆ ಹುಡುಗ ಹೋಗಿ ರೂಮಿನಲ್ಲಿ ಕೂತು ಬಾಸ್ ಹಾಕಿ ಕೂತ್ಕೊಳ್ತಾನೆ. ಇಲ್ಲ, ಅವರೊಟ್ಟಿಗೆ ಮಾತಾಡಲಿಕ್ಕೆ ಅವ್ರನ್ನ ಕರಿಬೇಕು, ಅವ್ರನ್ನ ಪರಿಚಯ ಮಾಡಬೇಕು, ಕೂತ್ಕೊಂತ ಹೇಳಿ ಸ್ವಲ್ಪ ಹೊತ್ತು ಮತ್ತೆ ಬೇಕಾದ್ರೆ ಹೋಗಲಿ. ಆಗ ಅವರಿಗೆ ಹೌದು, ಇದೆಲ್ಲ ಕೂಡ ಡೆವಲಪ್ಮೆಂಟ್ನಲ್ಲಿ ಹೆಲ್ಪ್ ಆಗ್ತದೆ.
ಇದೆಲ್ಲವೂ ಕೂಡ ಹೆಲ್ಪ್ ಆಗ್ತದೆ. ಹಾಗೆ ಅದಾದ ನಂತರ ಅವರು ಹೇಗೆ ಕಾಲ್ ಫಾರ್ ಆಗ್ತದಾ ಅಥವಾ ಯಾವ ರೀತಿ ಎಕ್ಸಾಮಿಗೆ ಇದು ಮಾಡೋದು?
ನಾನು ಈಗ ವಾರ್ ಅದರ್ ರ್ಯಾಂಕ್ಸ್ ಅಂದರೆ ಸೈನಿಕ ಸೇರುವ ವಿಷಯ ಈಗ ಬಿಡು, ಅದು ಆಗಾಗ ಪೇಪರ್ನಲ್ಲಿ ಕಾಣ್ತದೆ, ಅಲ್ಲಿ ಕ್ಯಾಂಪ್ಗಳಾಗ್ತವೆ, ಶಿಬಿರಗಳಾಗ್ತವೆ.
ಕಾಲ್ ಫಾರ್ ಮಾಡ್ತಾ ಇರ್ತಾರೆ.
ಹೌದು, ಶಿಬಿರಗಳಾಗ್ತವೆ. ಅದೇ ರೀತಿಯಲ್ಲಿ ಈಗ ಆಫೀಸರ್ಸ್ ಲೆವೆಲಿಗೆ ಸೇರಲಿಕ್ಕೆ ಸರ್ವಿಸ್ ಸೆಲೆಕ್ಷನ್ ಬೋರ್ಡ್ ಅಂತ ಉಂಟು, ಅದರಲ್ಲಿ ಕ್ವಾಲಿಫೈ ಆಗಬೇಕು. ಅದಕ್ಕೆ ಎರಡು ಸಾವಿರ ನಾನು ಬೇರೆ ಬೇರೆ ಯಾವ ಯಾವ ಲೆವೆಲ್ನಲ್ಲಿ ಸೇರ್ಬೋದು ಅಂತ ಹೇಳ್ತೇನೆ. ಒಂದು ಪಿ ಯು ಸಿ ಆದ ನಂತರ ಟೆನ್ ಪ್ಲಸ್ ಟು ಮುಗಿದ ನಂತರ ನಾನು ಮೊದಲು ಆರ್ಮಿಗೆ ಹೇಳ್ತೇನೆ. ಆರ್ಮಿಗೆ ಸೇರಲಿಕ್ಕೆ ಒಂದು ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿ ಅಂತ ಉಂಟು ಪೂನಾದ ಹತ್ರ. ಅದರಲ್ಲಿ ಮೂರು ವರ್ಷದ ಕೋರ್ಸಿಗೆ ಹೋಗಬೇಕು. ಅಲ್ಲಿಂದ ಅದನ್ನು ಮೂರು ಗ್ರೂಪ್ ಮಾಡ್ತಾರೆ, ಏರ್ಫೋರ್ಸು, ನೇವಿ ಮತ್ತು ಆರ್ಮಿ ಅಂತೇಳಿ. ಮೂರು ಗ್ರೂಪ್ನಲ್ಲಿ ಆರ್ಮಿಗೆ ಸೆಲೆಕ್ಟ್ ಸೆಲೆಕ್ಟ್ ಅಲಾಟ್ ಆದವನು ಇಂಡಿಯನ್ ಏರ್ ಮಿಲಿಟರಿ ಅಕಾಡೆಮಿ ಡೆಹ್ರಾಡೂನಿಗೆ ಕಳಿಸ್ತಾರೆ. ಮತ್ತು ನೇವಿಗೆ ಸೆಲೆಕ್ಟ್ ಆದವರನ್ನು ಕಣ್ಣನೂರಿನ ಹತ್ರ national naval academy D naval def defence naval academy ಅಲ್ಲಿ ಕಳಿಸ್ತಾರೆ. ಮತ್ತು ಏರ್ಫೋರ್ಸ್ನವರನ್ನು ಹೈದರಾಬಾದ್ನ ಹತ್ರ ತೆಲಂಗಾಣದಲ್ಲಿ ಒಂದು ಉಂಟು ಡುಂಡಿಗಲ್ ಅಂತೇಳಿ, ಅಲ್ಲಿ ಕಳಿಸ್ತಾರೆ. ಅಲ್ಲಿ ಅವರು ಒಂದು ವರ್ಷ ಟ್ರೈನಿಂಗ್ ಮಾಡಿ ಅವರಿಗೆ ಕಮಿಷನ್ ಆಗ್ತದೆ. ಕಮಿಷನ್ ಆದಮೇಲೆ ಅವ್ರನ್ನ ಬೇರೆ ಬೇರೆ ಯೂನಿಟಿಗೆ ಕಳಿಸ್ತಾರೆ. ಅದು ಒಂದಾಯಿತು. ಇನ್ನು ನೇವಿಗೆ ಅದೇ ನೇವಲ್ ಡಿಫೆನ್ಸ್ ಅಕಾಡೆಮಿ ಅಂತ ಹೇಳಿದಲ್ಲ ನಾನು, ಅದೇ ಅಲ್ಲಿಗೆ ಡೈರೆಕ್ಟಾಗಿ ಹೋಗಲಿಕ್ಕೆ ಎಂಟ್ರೆನ್ಸ್ ಎಕ್ಸಾಮಿನೇಷನ್ ಉಂಟು. ಅದರಲ್ಲಿ ಬರೆದು ಅಲ್ಲಿಗೆ ಸೆಲೆಕ್ಟ್ ಆಗ್ತದೆ.
ಪ್ರತಿ ವರ್ಷ ಎಕ್ಸಾಮ್ ಆಗ್ತದೆ.
ಪ್ರತಿ ವರ್ಷವೂ ಆಗ್ತದೆ, ಅದು ಕೆಲವು ಸಲ ಎರಡು ಸಲ ಆಗ್ತದೆ. ಅದನ್ನು ನಾವು ಫಾಲೋ ಮಾಡಿಕೊಂಡಿರಬೇಕು. ಅದಕ್ಕೆ P S A P U C ಆದವರು ಬರಿಬೋದು. ಇದೆಲ್ಲ ಡಿಗ್ರಿ ಆದವರಿಗೆ ಕೂಡ ಅಪರ್ಚುನಿಟಿ ಉಂಟು. ಅದಕ್ಕೆ ಅವರು U P S C examination ಬರೀಬೇಕು. ಅದರಲ್ಲಿ ಸೆಲೆಕ್ಟ್ ಆದರೆ ಸರ್ವಿಸ್ ಸೆಲೆಕ್ಷನ್ ಬೋರ್ಡಿಗೆ ಕಳಿಸ್ತಾರೆ. ಅದರಲ್ಲಿ ಮತ್ತೆ ರಿಟರ್ನ್ ಇಲ್ಲ, ಸರ್ವಿಸ್ ಸೆಲೆಕ್ಷನ್ ಬೋರ್ಡಿಗೆ ಅಲ್ಲಿ ಥ್ರೂ ಆದರೆ ಅವರನ್ನು ಅಕಾಡೆಮಿಗೆ ಕಳಿಸ್ತಾರೆ. ಒಂದು ನೇವಲಿಗೆ ನೇವಿಗಾದ್ರೆ ನೇವಿಗೆ ಕಳಿಸ್ತಾರೆ, ಏರ್ಫೋರ್ಸಿಗೆ ಆದರೆ ಏರ್ಫೋರ್ಸಿಗೆ ಇಲ್ಲದೆ ಇಂಡಿಯನ್ ಮಿಲಿಟರಿ ಅಕಾಡೆಮಿ ಡೆಹ್ರಾಡೂನಿಗೆ ಕಳಿಸ್ತಾರೆ. ಇದು ಒಂದಾಯಿತು. ಇನ್ನು ಶಾರ್ಟ್ ಸರ್ವಿಸ್ ಕಮಿಷನ್ ಅಂತ ಉಂಟು. ಅದರಲ್ಲಿ ಮೊದಲಿಗೆ ಐದು ವರ್ಷ ಸ ಆಫೀಸರಾಗಿ ಸೆಕೆಂಡ್ ಲೆಫ್ಟಿನೆಂಟಾಗಿ ಸೇರು ಸೇರೋದು, ಆಮೇಲೆ ಐದು ವರ್ಷಕ್ಕೆ ಮುಂದುವರಿಸೋದು, ಹಾಗೆ ಮತ್ತೊಂದು ಐದು ವರ್ಷ ಮುಂದುವರಿಸೋದು, ಹಾಗೆ ಹದಿನೈದು ವರ್ಷ ಮುಂದುವರಿಸಿಕೊಂಡು ಹೋಗ್ಬೋದು. ಆಮೇಲೆ ಬಿಟ್ಟು ಅವರನ್ನು ಹೊರಗೆ ಕಳಿಸ್ತಾರೆ. ಇದು ನೇವಿಯಲ್ಲಿ ಉಂಟು, ಆರ್ಮಿಯಲ್ಲಿ ಉಂಟು, ಏರ್ಫೋರ್ಸ್ನಲ್ಲಿ ಉಂಟು. ಮತ್ತು ಇದು ಹೆಂಗಸರಿಗೂ ಉಂಟು, ಹುಡುಗಿಯರಿಗೂ ಅಂದರೆ ಹೆಂಗಸರಿಗೂ ಉಂಟು, ಗಂಡಸರಿಗೂ ಉಂಟು. ಅದಕ್ಕೆ ಕ್ವಾಲಿಫಿಕೇಷನು ಗ್ರ್ಯಾಜುಯೇಟ್ ಆಗಿರಬೇಕು ಶಾರ್ಟ್ ಸರ್ವಿಸ್ನಲ್ಲಿ ಸೇರಲಿಕ್ಕೆ. ಅದಕ್ಕೆ ಅದರಲ್ಲಿಯೂ ಟೆಕ್ನಿಕಲ್ ಮತ್ತು ನಾನ್ ಟೆಕ್ನಿಕಲ್ ಉಂಟು. ಟೆಕ್ನಿಕಲ್ ಆದರೆ ಅವರಿಗೆ ಚೆನ್ನೈ ಹತ್ರ ಒಂದು ಕಾಲೇಜ್, ಅವರ ಟ್ರೈನಿಂಗ್ ಅಕಾಡೆಮಿ ಉಂಟು, ಅಲ್ಲಿಗೆ ಕಳಿಸ್ತಾರೆ. ಬೇರೆ ಇನ್ಫೆಂಟ್ರಿ ಅಥವಾ ಆರ್ಟಿಲರಿ ಅಂದರೆ ಅದು ಇಲ್ಲಿ ಗಯಾದ ಹತ್ರ ಒಂದು ಅಕಾಡೆಮಿ ಉಂಟು ಶಾರ್ಟ್ ಸರ್ವಿಸ್ ಕಮಿಷನ್, ಅಲ್ಲಿ ಅಲ್ಲಿ ಕಳಿಸ್ತಾರೆ. ಇದು ಶಾರ್ಟ್ ಸರ್ವಿಸ್ ಕಮಿಷನ್. ಇನ್ನು ಇಂಜಿನಿಯರಿಂಗ್ ಗ್ರ್ಯಾಜುಯೇಟ್ಸಿಗೆ ಅವರು ಅವರಿಗೆ ಈ ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಅಂತ ಮಾಡ್ತಾರೆ. ಅದಕ್ಕೆ ಅದಕ್ಕೆ ಅವರೇ ಅಪ್ಲೈ ಮಾಡ್ಬೋದು. ಇಂಜಿನಿಯರಿಂಗ್ ಗ್ರ್ಯಾಜುಯೇಟ್ಸು ಫೈನಲ್ ಇಯರ್ನಾಗೂ ಮಾಡ್ಬೋದು ಅಥವಾ ಅದು ಪಾಸ್ ಆದ ಕೂಡಲೇ ಮಾಡ್ಬೋದು. ಅವರು ಅವರಿಗೆ ಕ ಅವರು ಸೆಲೆಕ್ಷನ್ಗೆ ಒಂದು ಅಲ್ಲಿ ಅವರಿಗೆ ಅಲ್ಲಿ ಬರಲಿಕ್ಕೆ ಹೇಳ್ತಾರೆ, ಇಲ್ಲರೆ ಕಾಲೇಜಿಗೆ ಬರ್ತಾರೆ ಕೆಲವು ಸಲ. ಅಲ್ಲಿ ಇನಿಶ್ ಪ್ರಿಲಿಮಿನರಿ ಇಂಟರ್ವ್ಯೂ ಮಾಡಿ ಸೆಲೆಕ್ಟ್ ಮಾಡ್ತಾರೆ. ಸೆಲೆಕ್ಟ್ ಆದವನು service selection board S S B ಕರೀತಾರೆ, ಅಲ್ಲಿ ಹೋಗ್ಬೋದು.